ಕರೆದಿಕ್ಕಂಥ ಒಂದು ವಿಚಾರ ಏನಂತಂದರೆ, ನಮ್ಮ ಶ್ರೀರಾಮುಲು ಸರ್ ಬಗ್ಗೆ ನಮ್ಮ ಜನಾರ್ದನ್ ರೆಡ್ಡಿ ಅವರು ಅವಹೇಳನಾಗಿ ಮಾತಾಡಿದ್ದಾರೆ. ನಮಗೆ ಇವತ್ತು ಅದು ನೋವು ತಂದಿದೆ. ನಮ್ಮ ಶ್ರೀರಾಮುಲು ಸಾಹೇಬರು ಅವ್ರಿಗೋಸ್ಕರ ಎಷ್ಟೊಂದು ಕೆಲಸ ಮಾಡಿದ್ದಾರೆ. ಅವ್ರ ಹಿಂದೆ ಇದ್ದು ಅವ್ರಿಗೆ ಪ್ರತಿ ಒಂದು ಇದರಲ್ಲೂ ಇವತ್ತು ಅವ್ರಿಗೆ ಬೆನ್ನೆಲುಬಾಗಿ ನಿಲ್ತಿದ್ರು. ಅಂಥವ್ರ ಬಗ್ಗೆ ಇವತ್ತು ಅವರು ಅಣ್ಣ ತಮ್ಮಂದರ ರೀತಿ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಅಣ್ಣ ತಮ್ಮಂದರ ರೀತಿನೇ ಅವರಿಬ್ಬರನ್ನು ನೋಡ್ತಾ ಇದ್ರು. ಸಹ ಅವರ ಅಣ್ಣ ತಮ್ಮಂದಿರನ್ನ ಯಾರನ್ನೂ ಹೋಲಿಸ್ತಾ ಇರಲಿಲ್ಲ. ಹಾಗಾಗಿ ನಮ್ಮ ಶ್ರೀರಾಮುಲು ಸಾರ್ನ ಜನಾರ್ದನ್ ರೆಡ್ಡಿ ಅವರ ತಮ್ಮನ ಥರ ನೋಡ್ಕೊತಾ ಇದ್ರು. ಅವ್ರ ಬಗ್ಗೆ ಇವತ್ತು ಮಾತಾಡಿರೋದು ನಮಗೆ ನೋವು ತಂದಿದೆ. ನಮ್ಮ ವಾಲ್ಮೀಕಿ ಸಮಾಜದಲ್ಲಿ ನಮಗೆ ಎಲ್ಲರಿಗೂ, ಪ್ರತಿಯೊಬ್ಬರಿಗೂ ಇವತ್ತು ನೋವು ತಂದಿದೆ. ಹಾಗಾಗಿ ನಾವು ಇವತ್ತು ನಮ್ಮ ಜನಾರ್ದನ್ ರೆಡ್ಡಿ ಅವ್ರಿಗೆ ನಾವೊಂದು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ದಯವಿಟ್ಟು ನಿಮ್ಮ ಹಿನ್ನೆಲೆ ಏನು ಅಂತ ಹೇಳ್ಬಿಟ್ಟು ನೀವು ತಿಳ್ಕೊಬೇಕು. ಅವ್ರ ಹಿನ್ನೆಲೆ, ಅವರು ಚಾಕುಗಳು ಇಟ್ಕೊಂಡಿದ್ರು, ಮಚ್ಚಿಡ್ದಿದ್ರು ಅನ್ನೋದು ತಿಳಿಸೋದು ನಿಮಗೆ ಇದು ಸರಿ ಇಲ್ಲ. ನಮ್ಮ ಸಮುದಾಯಕ್ಕೆ ಇವತ್ತು ನೋವಾಗಿದೆ. ಹಾಗಾಗಿ ನಿಮಗೆ ಇವತ್ತು ನಾವೊಂದು ಇದನ್ನು ನಾವು ಕೊಡ್ತಾ ಇದ್ದೀವಿ. ನಮ್ಮ ಶ್ರೀರಾಮುಲು ಸಾಹೇಬರು ಇದ್ದಿದ್ದಕ್ಕೆ ನೀವು ಸ್ಥಳೀಯವಾಗಿ ಬಳ್ಳಾರಿಯಲ್ಲಿ ನಮ್ಮ ಜನಾಂಗ ಅಲ್ಲಿ ಇವತ್ತು 75% ನಮ್ಮ ಜನಾಂಗ ಇದೆ. ನೀವು ಯಾವುದೇ ಒಂದು ಮಟ್ಟಕ್ಕೆ ಬರಬೇಕಾದ್ರೂ ನಮ್ಮ ಜನಾಂಗದಿಂದ ನೀವು ಇವತ್ತು ಬಂದಿದ್ದೀರಾ. ಹಾಗೆ ನಿಮಗೆ ದಯವಿಟ್ಟು ಜನಾರ್ದನ್ ರೆಡ್ಡಿ ಸರ್ ಅವರೇ, ನಿಮಗೊಂದು ಮಾತು ನಾವು ತಿಳಿಸ್ತಾ ಇದ್ದೀವಿ. ನಿಮಗೆ ಅವರು ಬೆನ್ನೆಲುಬಾಗಿ ನಿಲ್ತು ನೀವು ಗಡಿಪಾರಾಗಿ ಅವತ್ತು ಬೆಂಗಳೂರಲ್ಲಿದ್ರಿ. ಅವರು ನಿಮ್ಮನ್ನು ಯಾವ್ಯಾವ ದೇವಸ್ಥಾನಕ್ಕೆ ಕರ್ಕೊಂಡೋಗಿ ನಿಮಗೆ ಒಂದು ಪೂಜೆ ಪುನಸ್ಕಾರ ಮಾಡಿ ನಿಮ್ಮನ್ನು ಇವತ್ತು ಬಳ್ಳಾರಿಗೆ ನಿಮಗೆ ತಿಳಿಸ್ಬೇಕು ಅಂತ ಹೇಳ್ಬಿಟ್ಟು ಎಷ್ಟೋ ದೇವರ ಹತ್ರ ಅವರು ಬೇಡ್ಕೊಂಡಿದ್ದಾರೆ. ಅದು ಸ್ಥಳೀಯವಾಗಿ ನಮಗೂ ಸಹ ಅದು ಗೊತ್ತು. ಹಾಗಾಗಿ ನಾವು ಇವತ್ತು ಖುದ್ದಾಗಿ ಹೇಳ್ತಾ ಇದ್ದೀವಿ, ನಿಮಗೋಸ್ಕರ ಅವರು ಎಷ್ಟೋ ಶ್ರಮ ಪಟ್ಟಿದ್ದಾರೆ. ಅವರು ಎಷ್ಟೋ ಕಡೆ ಹೋಗ್ಬಿಟ್ಟು ನಿಮಗೋಸ್ಕರ ಶ್ರಮಿಸಿದ್ದಾರೆ. ಅದು ಸಹ ನಿಮಗೆ ಇವತ್ತು ಕೃತಜ್ಞತೆಗಳು ಇಲ್ಲ. ಹಾಗಾಗಿ ನಿಮಗೆ ದಯವಿಟ್ಟು ನಾವು ಹೇಳ್ತಾ ಇದ್ದೀವಿ, ನಮ್ಮ ಸಮುದಾಯ ಇವತ್ತು ಬಳ್ಳಾರಿಯಲ್ಲಿ ಜಾಸ್ತಿ ಇದೆ. ನಾವು ಇವತ್ತು ಈ ಗಡಿಭಾಗದ ಮುಳುಬಾಗಿಲಿನ ಗಡಿಭಾಗದಲ್ಲಿ ನಾವು ಇವತ್ತು ದಂಗೆ ಎದ್ದಿದ್ದೀವಿ. ನಾವಿನ್ನು ಮುಂದಿನ ದಿನಗಳಲ್ಲಿ ನಮ್ಮ ಶ್ರೀರಾಮುಲು ಸರ್ ಅವ್ರಿಗೆ ಏನಾದರೂ ಈ ರೀತಿ ಕುಂತೆ ಬಂದರೆ ಇಡೀ ರಾಜ್ಯಾದ್ಯಂತ ನಾವು ಇವತ್ತು ಒಂದು ಪ್ರತಿಭಟನೆಯನ್ನು ಸಹ ನಾವು ಮಾಡೋದಕ್ಕೆ ನಾವು ಪ್ರತಿಯೊಂದು ಕಡೆಯೂ ನಾವು ಮಾತಾಡ್ಕೊತಾ ಇದ್ದೀವಿ.
ನಮ್ಮ ವಾಲ್ಮೀಕಿ ಸಮುದಾಯದ ಒಬ್ಬ ಪ್ರಖ್ಯಾತ ರಾಜಕೀಯ ನಾಯಕರಾಗಿರ್ತಕ್ಕಂಥ ನಮ್ಮ ಶ್ರೀರಾಮುಲು ಸರ್ ಅವರ ವಿರುದ್ಧವಾಗಿ ಜನಾರ್ಧನ್ ರೆಡ್ಡಿ ಆಗಿರ್ಬೋದು, ಇಲ್ಲ ಬಿಜೆಪಿ ಪಕ್ಷದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ BY ವಿಜಯೇಂದ್ರರವರು ಅವ್ರ ಬಾಯಿಗೆ ಬಂದಂಗೆಲ್ಲ ಕೂಡ ಮಾತಾಡ್ತಾ ಇದ್ದಾರೆ. ಅದೇನೋ ಸಂಡೂರು ಮತ್ತು ಇತರ ವಿಧಾನಸಭಾ ಕ್ಷೇತ್ರಗಳ ಸೋಲಿಗೆ ಹೊಣೆ ಅಂತಕ್ಕಂಥ ಹೊಣೆಯನ್ನ ನಮ್ಮ ಶ್ರೀರಾಮುಲು ಸರ್ ಅವರು ಹೊರಬೇಕು ಅಂತ ಹೇಳ್ಬಿಟ್ಟು ಅವರು ಹೇಳ್ತಿದ್ದಾರೆ. ಇದಕ್ಕೆಲ್ಲ ಕೂಡ ನಿಮ್ಮ ಕುತಂತ್ರಗಳಿಂದಾನೇ ಇವತ್ತು ಏನು ಜನಾರ್ದನ್ ರೆಡ್ಡಿ ಅವರಿದ್ದಾರೆ, ಮತ್ತೆ ನಿಮ್ಮ BY Vijendra ಅವರು ಏನಿದ್ದೀರಾ, ತಾವು ತಮ್ಮ ಕುತಂತ್ರಗಳಿಂದ ಇವತ್ತು ನಮ್ಮ ಶ್ರೀರಾಮುಲು ಸರ್ ಅವರಿಗೆ ತೇಜೋವಧೆಯನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ಅವ್ರನ್ನ ಇವತ್ತು ಕಡೆಗಣಿಸೋದಕ್ಕೆ ಜನರಲ್ಲಿ ಸುಳ್ಳು ಸುದ್ದಿಯನ್ನ ಹಬ್ಬಿಸ್ತಾ ಇದ್ದೀರಾ. ಇದು ನಿಮಗೆ ಒಳ್ಳೇದಾಗಲ್ಲ. ಈಗ ಶ್ರೀರಾಮುಲು ಸರ್ ಅವರು ಪಕ್ಷದಲ್ಲಿ ಇದ್ಕೊಂಡು ಯಾವತ್ತೂ ಕೂಡ ಪಕ್ಷಕ್ಕೆ ದ್ರೋಹ ಬಗ್ದಂಥ ವ್ಯಕ್ತಿಗಳಲ್ಲ. ಅವರ ಸಾಧನೆಯನ್ನ, ಅವರ ಏನಾದರೂ ಇದ್ರೂ ಕೂಡ ನೇರ ನುಡಿ ದಿಟ್ಟತನ ಅವ್ರದ್ದು ಇದ್ದೇ ಇದೆ. ಅದು ಎಲ್ರಿಗೂ ಈ ಕರ್ನಾಟಕದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಸಹ ಗೊತ್ತಿರ್ತಕ್ಕಂಥದ್ದೇ. ಹೀಗಿದ್ರೂ ಸಹ ಅವರನ್ನ ತುಳಿಯೋ ಪ್ರಯತ್ನಗಳು ನಿಮ್ಮ ಪಕ್ಷದಲ್ಲೇ ನಡೆಸ್ತಾ ಇದ್ದೀರಾ. ನಿಮ್ಮ ಪಕ್ಷದಲ್ಲಿ ಏನು ಇವತ್ತು ನಡೆಸ್ತಾ ಇದ್ದೀರಾ, ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ಇವತ್ತು ಸೋಲಿಕ್ಕೆ ಕಾರಣ ಕೂಡ BY Vijendra ಅವರು ಆಗಿರ್ಬೋದು, ಇಲ್ಲ ಜನಾರ್ದನ್ ರೆಡ್ಡಿ ಅವರೇ ಆಗಿರ್ತಾರೆ ವಿನಃ ನಮ್ಮ ಶ್ರೀರಾಮುಲು ಸರ್ ಆಗಿರೋದಿಲ್ಲ. ಈ ಅವ್ರಿಗೆ ಈಗ ಏನಿದೆ, ಈ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಬಂದಂಥ ಸಂದರ್ಭದಲ್ಲಿ ಈ ಪರಿಶಿಷ್ಟ ಪಂಗಡದಲ್ಲಿ ಉತ್ತಮವಾಗಿ ಅವರ ರಾಜಕೀಯ ಭವಿಷ್ಯತ್ತನ್ನು ರೂಪಿಸ್ಕೊಂಡಿರ್ತಕ್ಕಂಥ ನಮ್ಮ ಶ್ರೀರಾಮುಲು ಸರ್ ಅವ್ರಿಗೆ ಒಂದು ರಾಜ್ಯಾಧ್ಯಕ್ಷ ಸ್ಥಾನ ಕೊಟ್ಟರು ಕೂಡ ಅವರು ನಿಭಾಯಿಸ್ತಕ್ಕಂಥ ಒಂದು ಸಾಮರ್ಥ್ಯವನ್ನು ಹೊಂದಿದ್ದಾರೆ ಅಂತ ಈ ಸಂದರ್ಭದಲ್ಲಿ ನಾವು ಹೇಳ್ತಾ, ಅವರನ್ನು ಪ್ರೀತಿ ಮಾಡ್ತಕ್ಕಂಥವ್ರು ನಮ್ಮ ಕರ್ನಾಟಕದಲ್ಲಿ ಕೇವಲ ವಾಲ್ಮೀಕಿ ಸಮುದಾಯದವರು ಮಾತ್ರವಲ್ಲ, ಎಲ್ಲ ಸಮುದಾಯದವ್ರಿಗೂ ಸಹ ಅವರನ್ನ ಪ್ರೀತಿ ಮಾಡ್ತಾರೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೆ ಅವರನ್ನ ಏನಾದರೂ ತುಳಿಬೇಕು ಅನ್ನೋ ಏನಾದರೂ ತಮ್ಮಲ್ಲಿ ಏನಾದರೂ ತಮ್ಮ ಮನಸ್ಥಿತಿ ಏನಾದರೂ ಇದ್ರೆ ಅದನ್ನ ಬದಲಿಸ್ಕೊಳ್ಳಿ, ಇಲ್ಲ ಅಂತ ಹೇಳಿದ್ರೆ ರಾಜ್ಯಾದ್ಯಂತ ಉಗ್ರವಾಗಿ ಇದ್ರ ವಿರುದ್ಧ ಹೋರಾಟ ಮಾಡ್ತೀವಿ ಅಂತ ಹೇಳ್ಬಿಟ್ಟು ವಾಲ್ಮೀಕಿ ಸಮುದಾಯ ಈ ಸಂದರ್ಭದಲ್ಲಿ ಎಚ್ಚರಿಸ್ತಾ ಇದೆ. ಮುಳಬಾಗಿಲು ತಾಲೂಕಿನ ವಾಲ್ಮೀಕಿ ಸಮುದಾಯದ ಘಟಕವು ಈ ಮೂಲಕ ಮಾಧ್ಯಮದ ಮುಖಾಂತರ ತಮಗೆ ಎಚ್ಚರಿಕೆ ಸಂದೇಶವನ್ನು ನೀಡ್ತಾ ನಮ್ಮ ಮಾತುಗಳನ್ನ ಆಡ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀವಿ. ನಮ್ಮ ಶ್ರೀರಾಮು ಸರ್ ಅವ್ರಿಗೆ ಯಾವುದೇ ಖಾತೆ ನೀಡಿದ್ರು ಸಹ ಅವ್ರು ನಿಭಾಯಿಸ್ತಕ್ಕಂಥ ತಾಕತ್ತಿದೆ, ಅನುಭವ ಕೂಡ ಅವ್ರಿಗಿದೆ ಅಂತ ಈ ಸಂದರ್ಭದಲ್ಲಿ ನಾವು ಹೇಳಕ್ ಇಷ್ಟಪಡ್ತೀವಿ. ಜೈ ವಾಲ್ಮೀಕಿ, ಜೈ ವಾಲ್ಮೀಕಿ.
Mulbagal ತಾಲೂಕಿನ ಸಮಸ್ತ ವಾಲ್ಮೀಕಿ ನಾಯಕ ಬಂಧುಗಳು ಮತ್ತು ವಾಲ್ಮೀಕಿ ನಾಯಕದ ಸಂಘದ ಪದಾಧಿಕಾರಿಗಳೆಲ್ಲರೂ ಸೇರಿ ಇವತ್ತೊಂದು ಈ ಸಭೆಯನ್ನ ಮಾಡ್ತಾ ಇದ್ದೀವಿ. ಈ ಸಭೆಯ ಉದ್ದೇಶ ಏನು, ಮೊನ್ನೆ ಜನಾರ್ದನ್ ರೆಡ್ಡಿ ಅವರು ಶ್ರೀರಾಮುಲು ಬಗ್ಗೆ ಅವಹೇಳನಕಾರಿ ಮಾತುಗಳನ್ನು ಆಡಿದ್ದಾರೆ. ಅದ್ರ ಬಗ್ಗೆ ಇವತ್ತು ವಾಲ್ಮೀಕಿ ಸಂಘ ಎಲ್ಲ ಸೇರಿ ಜನಾರ್ದನ್ ರೆಡ್ಡಿ ಅವರ ಬಗ್ಗೆ ಸ್ವಲ್ಪ ವಿಷಯಗಳನ್ನು ತಿಳಿಸೋಣ ಅಂತ ಹೇಳಿ, ಅವ್ರಿಗೆ ಏನು ಅವ್ರ ಮನಸ್ಥಿತಿ ಇತ್ತು ಅದ್ರ ಬಗ್ಗೆ ಸ್ವಲ್ಪ ವಿಷಯಗಳನ್ನು ಅವ್ರಿಗೂ ಮುಟ್ಟಿಸ್ತೀವಿ. ಶ್ರೀರಾಮುಲು ಅವರು ಬೆಳೆದು ಬಂದ ದಾರಿ ಇಡೀ ಕರ್ನಾಟಕ ಜಿಲ್ಲೆ, ಕರ್ನಾಟಕ ರಾಜ್ಯದಲ್ಲಿರುವ ಎಲ್ಲರಿಗೂ, ನಾಯಕ ಸಮುದಾಯದವ್ರಿಗೂ ಮತ್ತು ಎಲ್ಲ ಬಾಂಧವರಿಗೂ ಗೊತ್ತಿದೆ. ಏನಿವತ್ತು ಜನಾರ್ದನ್ ರೆಡ್ಡಿ ಅವರು ಹೇಳ್ತಾ ಇದ್ದಾರೆ, ಶ್ರೀರಾಮುಲು ಅವರು ಬೆಳೆದಿದ್ದು ಅವ್ರ ರೀತಿ ಹೆಂಗೆ ಅಂತ ಹೇಳ್ತಾ ಇದ್ದಾರೆ. ಇವತ್ತು ನಾಯಕ ಸಮುದಾಯದವ್ರು ನಾವು ಹೇಳ್ತಾ ಇದ್ದೀವಿ ಕೇಳಿ, ಶ್ರೀರಾಮುಲು ಅವರು ಬೆಳೆದು ಬಂದ ದಾರಿ ಅದು ಬಹಳ ದೊಡ್ಡದಾಗಿದೆ. ಯಾವತ್ತು ನಿಮ್ಮ ಜನಾರ್ದನ್ ರೆಡ್ಡಿ ಅವರ ಜೊತೆಯಲ್ಲಿ ಇದ್ರು ಆವತ್ತು ರೆಡ್ಡಿ ಬ್ರದರ್ಸ್ ಅಂತ ಕರೀತಾ ಇದ್ರು ಅವ್ರನ್ನ. ಇವತ್ತು ನೀವು ಜನಾರ್ದನ್ ರೆಡ್ಡಿ ಅವರೇ ಅವರನ್ನ ಕೀಳು ಮಟ್ಟದಾಗ ನೋಡ್ತಾ ಇರೋದು, ಇದು ಸರಿ ಇಲ್ಲ ಅಂತ ಹೇಳ್ತಾ ಇದೀವಿ.
ಪದಾಧಿಕಾರಿಗಳು ಹಾಗೂ ಎಲ್ಲ ಮಿತ್ರರು ಸೇರಿ ಒಂದು ಸಂದೇಶವನ್ನು ನೀಡ್ತಾ ಇದ್ದೀವಿ. ನಮ್ಮ ಬಳ್ಳಾರಿ ಶ್ರೀರಾಮುಲು ಅಂದ್ರೆ ಇಡೀ ಕರ್ನಾಟಕದಲ್ಲಿ ಹೆಸರುವಾಸಿಯಾಗಿರುವಂತಹ ಒಂದು ವ್ಯಕ್ತಿ. ಅವರಿಗೆ ಈ ತರ ಮಾತಾಡೋದು ಸರಿ ಇಲ್ಲ ಜನಾರ್ದನ್ ರೆಡ್ಡಿ ಅವರೇ. ನಾವು ವಾಲ್ಮೀಕಿ ಜನಾಂಗ ಸುಮಾರು ಜನ ಇಲ್ಲಿ ಮುಳಬಾಗಿಲು ತಾಲೂಕಲ್ಲಿ 17-18 ಸಾವಿರ ಜನ ಇದ್ದೀವಿ. ವಾಲ್ಮೀಕಿ ಮಹರ್ಷಿ ವಾಲ್ಮೀಕಿ ಆಗ್ಬೇಕಾದ್ರೆ ಯಾರೂ ಅವ್ರಿಗೆ ಸಪೋರ್ಟ್ ಮಾಡಿಲ್ಲ. ಅವರಷ್ಟಕ್ಕೆ ಅವರೇ ವಾಲ್ಮೀಕಿ ಮಹರ್ಷಿ ಆದ್ರು. ಯಾಕಂದ್ರೆ ಅವ್ರದೇ ಒಂದು ಸ್ವಂತ ಒಂದು ಜ್ಞಾನ, ಅವ್ರದೇ ಒಂದು ಬುದ್ಧಿಯಿಂದ ಅವರು ಬೆಳ್ಕೊಂಡು ಬಂದಿದ್ದಾರೆ. ಅದನ್ನು ಬಿಟ್ಟು ನಾವು ಮಾಡಿದ್ದೀವಿ, ನಾವು ಬೆಳೆಸಿದೀವಿ ಅಂದ್ರೆ ನೀವು ಯಾರೂ ಬೆಳೆಸಿಲ್ಲ. ಅವರಷ್ಟಕ್ಕೆ ಅವರೇ ಅವ್ರ ಬುದ್ಧಿಯಿಂದ ಅವ್ರು ಬಂದಿದ್ದಾರೆ. ದಯವಿಟ್ಟು ನಮ್ಮ ವಾಲ್ಮೀಕಿ ಜನಾಂಗಗಳನ್ನ ಈ ತರ ಮಾತಾಡೋದು ಸರಿ ಇಲ್ಲ. ಮುಂದೇನಾದ್ರೂ ಈ ತರ ಮಾತಾಡಿದ್ರೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ದಯವಿಟ್ಟು ಇದನ್ನ ಬಿಟ್ಟು ಮುಂದೆ ಹೋಗಿ, ಸಾಕು.